ಅಲ್ಲ ಕಣ್ರಿ, ನೀವು ಶಾಂತಕರಲ್ಲೇನು? ಶಾಂತಕ್ಕರು ದೂರ ಹೊರಟೀರ ಈ ಟ್ರೈನ್ನಾಗ? <laughs> ನಾನು ಶಾಂತಕ್ಕನ್ ತಂಗಿ, ನನ್ನ ಹೆಸರು ಸುಬ್ಲಕ್ಷ್ಮಿ ಅಂತ. ನಮ್ಮ ಅಕ್ಕ ಕಣ್ರಿ ಶಾಂತಕ್ಕ. ಹಂಗಾಗಿ ನಾವು ಸೇಮ್ ಟು ಸೇಮ್ ಡಿಟ್ಟೋ ಕಾಣ್ತೀವಿ ನೋಡಿ. ಅಯ್ಯೋ, ಎಷ್ಟು same to same ditto xerox copy ಅದೀರ ನೀವಿಬ್ರು. ನಾನಂತೂ ನಿಮ್ಮನ್ನ ಶಾಂತಕ್ಕ ಅಂತಾನೆ ಕಂಡೆ ನೋಡಿ. ಕೆಲವು ಜನ ಶಾಂತಕ್ಕ ಅಂತಾನೆ ಕರೆದು ಬಿಡ್ತಾರೆ ಕನ್ಫ್ಯೂಷನ್ ಆಗ್ಬಿಟ್ಟು. ಬಿಡಿ, ನೀವೇನ್ ಕನ್ಫ್ಯೂಷನ್ ಆಗೋದ್ರಲ್ಲಿ ಏನ್ ದೊಡ್ಡ ವಿಚಾರ ಇಲ್ಲ. ಯಾರು ಮೊಮ್ಮಗಳೇನಿ ನಿಮ್ಗೆ? ಹ್ಞೂನ್ರಿ, ಇವಳು ಮೊಮ್ಮಗಳು, ಅವನು ಮೊಮ್ಮಗ. ಇಲ್ಲಿ ಮುಂದೆ ಕೂತಾರಲ್ಲ ನೋಡಿ, ಇವರು ನಮ್ಮ ಅಳಿಮಯ್ಯ. ಆಮೇಲೆ ಇಕ್ಕಿ ನನ್ನ ಮಗಳು. ಅಲ್ಲಿ ಪುಟಾಣಿ ಕುಂದ್ರವನಲ್ಲ, ಅವನು ನನ್ನ ಪುಟಾಣಿ ಮೊಮ್ಮಗ ಕಣ್ರಿ. ಆಮೇಲೆ ನನ್ನ ಮಗ ಸೊಸೆ ಆ ಕಡೆ ಪಕ್ಕದಲ್ಲಿ ಕುಂತಿದ್ದಾರೆ. ಏನ್ ಪುಟ್ಟ, ಶಾಲೆಯಲ್ಲಿ ಅಭ್ಯಾಸ ಮಾಡಕತ್ತೀಯೇನು? ಹ್ಞೂನ್ರಿ ಅಂಕಲ್, ಹೈಸ್ಕೂಲ್ನಾಗ ಓದ್ತಿದ್ದೀನಿ ನಾನು. ಓ ಹಂಗೇನು? ಹಾ, ಚಲೋ ಕಲಿ, ಚಂದ ಅಭ್ಯಾಸ ಮಾಡು. ತಮ್ಮಂಗೆ ಎಲ್ಲ ಹೇಳ್ಕೊಡು ಆಯ್ತಾ ಈಗ್ಲಿಂದಾನೇ. ಆತಂಗೆ ABCD ಹೇಳ್ಕೊಡು ಆಯ್ತಾ? ಹ್ಞೂನ್ರಿ ಅಂಕಲ್, ಎಲ್ಲ ABCD, alphabet, A for ಎಲ್ಲ ಹೇಳ್ಕೊಟ್ಟಿದೀನಿ. ಆ ಚಲೋ ಆತು. ನಿಮ್ಮೂರ್ನಾಗೆ ABCD ಹೆಂಗ್ ಹೇಳ್ಕೊಟ್ಟಾರ ಅಂತ ನೋಡೋಣ. ಎಲ್ಲಿ A to Z ಹೇಳ್ಕೊಡು ಪುಟ ನೀನೊಂಚೂರು. ಟೌನ್ ಶಾಲೆಯಾಗ ಭರ್ಜರಿ ಜೋರಾಗಿ ಹೇಳ್ಕೊಟ್ಟಾರಂತೆ ಇವಾಗೆಲ್ಲ. A for apple ಅಂತೆಲ್ಲ, ಅದನ್ನೇ ಹೇಳು ನೋಡೋಣ. ಅಯ್ಯೋ ಅಂಕಲ್, ಶಾಲೆ ವಿಚಾರ ಬಿಡಿ, ನಾನು ಫೋನು, ಲ್ಯಾಪ್ಟಾಪ್, ಮೊಬೈಲ್ ನೋಡೆ ಎಲ್ಲ ಕಲ್ತು ಬಿಟ್ಟಿದೀನಿ. ನನ್ನ ತಮ್ಮಂಗೂ ಕೂಡ ಅದನ್ನೇ ಹೇಳ್ಕೊಡ್ತೀನಿ ನೋಡಿ. ಈಗಿನ ಮಕ್ಕಳು ಬಾರಿ ಮೊಬೈಲು, ಲ್ಯಾಪ್ಟಾಪು, ಟಿವಿ ಅಂತೆಲ್ಲ ಬಾಳ ಬಳಸಕತ್ತಾರ. ನೋಡೋಣ, ಹೇಳಿ ನೋಡೋಣ, ಅದೇನ್ ಟಿವಿ, ಮೊಬೈಲು, ಲ್ಯಾಪ್ಟಾಪ್ ನೋಡ್ ಕಲ್ತೀಯಾ ಅಂತ. ಚುಪ್ಪಿ, ನೀಟಾಗಿ ಹೇಳು ಎಲ್ಲ ABCD. ತಮ್ಮನು ಕೂಡ ನೋಡಿ ಕಲ್ತ್ಕೊಂತಾನೆ. ಹ್ಞೂ ಅಮ್ಮ, ತಡಿಯೇ ಹೇಳ್ತೀನಿ, ಒಂಚೂರು ನೆನಪಿಸ್ಕೊಂತಿದೀನಿ. ಹಾ, ಸ್ಟಾರ್ಟ್ ಮಾಡ್ತೀನಿ ನೋಡಿ. A for Android, B for Bluetooth. <laughs> Bluetooth photo ವಿಡಿಯೋಗಳನ್ನೆಲ್ಲ ಒಂದ್ ಫೋನಿಂದ ಇನ್ನೊಂದ್ ಫೋನಿಗೆ ಹಾಕೊಳಕ್ ಬೇಕು ಬ್ಲೂಟೂತ್. ಸೂಪರ್ ತಾನೇ? C for chat ಕಣ್ರಿ ಅಂಕಲ್, ಚಾಟ್ ಮೆಸೇಜ್ ಮಾಡ್ತೀವಲ್ಲ ಅದೇ chat. E for email, F for Facebook, G for Google. ಏನೇ ಡೌಟ್ ಇದ್ರು ಗೂಗಲ್ ಅಲ್ಲಿ ಟಪ ಟಪ ಆನ್ಸರ್ ಸಿಗುತ್ತೆ. ಹೆಂಗೆ ನನ್ನ answer? H for hotspot, I for iPhone. iPhone ತಗೊಳ್ಳೋ ಯೋಗ್ಯತೆ ನಮ್ದಲ್ಲ ಬಿಡಿ. J for Jio network, K for keyboard, L for laptop, M for Messenger, N for Netflix, O for Opera Mini, P for Play Store. ಎಲ್ಲ ಗೇಮನ್ನು ನಾನು ಪ್ಲೇ ಸ್ಟೋರ್ ಅಲ್ಲೇ ಡೌನ್ಲೋಡ್ ಮಾಡೋದು. Super Play Store. Q for QR code, R for RAM, S for screenshot. ನಮ್ಮಮ್ಮ ವಾಟ್ಸ್ಆಪ್ ಸ್ಟೇಟಸ್ ನೋಡಿದ ಕೂಡಲೇ ಪಟ್ಟಂತ ಬೇರೆಯವ್ರ ಫೋಟೋ ಸ್ಕ್ರೀನ್ ಶಾಟ್ ತಕ್ಕೊಳ್ಳೋದು ಹೆಂಗೆ? T for Twitter, U for USB, V for video, W for WiFi, X for Xender, Y for YouTube, Z for Zoom. Zoom meeting ಮಾಡಕ್ಕೆ ಝೂಮ್ ಬೇಕು ಗೊತ್ತಾ?
ಹೆಂಗೆ ಎಲ್ಲ ಕಲ್ತ್ಕೊಬಿಟ್ಟು ನಾನು A to Z punter ಆಗ್ಬಿಟ್ಟಿದೀನಿ. ಫೋನು, ಲ್ಯಾಪ್ಟಾಪ್, ಮೊಬೈಲು, ಟಿವಿಲಿ. ನನ್ನಂಗ್ ನೀವ್ ಹೇಳಕ್ ಬರ್ತಾ ನಿಮ್ಗೆಲ್ಲ? ಹೆಂಗೆ ನನ್ನ ಟ್ಯಾಲೆಂಟ್! ತಲೆ ಹರಟೆ ಚುಪ್ಪಿ, ಏನೇ ನಿಂದು ABCD ಈ ತರ ಕಲ್ತ್ಕೊಂಡಿದ್ಯಾ? ನೀಟಾಗಿ A for apple, B for ball, C for cat ಅಂತ ಹೇಳೋದ್ ಬಿಟ್ಟು ಈ ತರ ನೀನೆ ನಿನ್ ತಮ್ಮಂಗ್ ಹೇಳ್ಕೊಡೋದು? ಸ್ಕೂಲಲ್ಲಿ ಇದೇನಾ ನೀನ್ ಕಲ್ತಿರೋದು? ಅಯ್ಯೋ ಅಮ್ಮ, ನಾನು ಇನ್ನೂ ಏನು ಪ್ರೈಮರಿ ಸ್ಕೂಲ್ ಅವಳ? A for apple, B for ball, C for cat, D for dog ಅಂತ ರಾಗ ಎಳೀತಾ ಹೇಳಕ್ಕೆ. ಈಗಿನ ಕಾಲದಲ್ಲಿ ಎಲ್ಲ ಫಾಸ್ಟ್ ಅಮ್ಮ. ಸ್ಕೂಲಲ್ಲೂ ಝೂಮ್ ಮೀಟಿಂಗ್ ಮಾಡ್ತಾರೆ, ಫೋನಲ್ಲಿ ವಾಟ್ಸಪ್ ಅಲ್ಲಿ ಎಲ್ಲ ಹೋಮ್ವರ್ಕ್ ಕಳಿಸ್ತಾರೆ, ಟಿವಿಲಿ ಕ್ಲಾಸಸ್ ನಡೆಯುತ್ತೆ. ಈ ತರ ಎಲ್ಲರೂ ಫಾಸ್ಟ್ ಇರ್ಬೇಕಾದ್ರೆ ನಾನಿನ್ನೂ ಅದೇ ತರ ಹೇಳ್ಕೊಂಡ್ ಕೂರಕ್ಕಾಗತ್ತಾ? ಅದಕ್ಕೆ A for Android, B for Bluetooth ಅಂತ ಹೊಸ್ದಾಗ್ ಕಲ್ತ್ಕೊಂಡಿದೀನಿ. ಈ ತರ ಕಲ್ತ್ರೇನೆ ಎಲ್ಲರೂ ನಮಗೆ ಸ್ಕೂಲಲ್ಲಿ ರೆಸ್ಪೆಕ್ಟ್ ಕೊಡೋದು, ಗೊತ್ತೇನೆ ಅಮ್ಮ? ಓ, ಬಹಳ ಚಲೋ ಹೇಳ್ದೆ ಕಣ್ಪುಟ್ಟ. ಈಗೆಲ್ಲ ಹಿಂಗ್ ಹೇಳಿದ್ರೆ ಒಳ್ಳೇದನ್ಸುತ್ತೆ ಶಾಲೆಯಲ್ಲಿ. ಈಗೆಲ್ಲಿ A for apple, B for ball ಇದೆಲ್ಲ ಹೋಯ್ತು ಆಗಿನ ಕಾಲಕ್ಕೆ. ಶಾಲೆ ಮಕ್ಕಳದು A for apple, mobile TV ನೋಡೋ ಮಕ್ಕಳದು A for Android. ಇವಾಗ ನಾನು ನನ್ನ ಹೆಂಡತಿನ ಹೋಗಿ ಕೇಳಿದ್ರೆ ಆಕಿ ಹೇಳ್ತಾಳೆ A for ajwain, B for ಬಟಾಟಿ ಅಂತ. ಓ ಬಿಡಿ ಅಣ್ಣ, ಎಲ್ಲಾರ್ದು ಒಂದೊಂಥರ ABCD. ಇವಾಗ ನಾನೊಂದು ಹೇಳ್ತೀನಿ ಕೇಳಿ. S for ನಿಮ್ ಸ್ಟಾಪ್ ಬಂತು, M for ಮುಚ್ಕೊಂಡು ಇಳ್ಕೊಂಡು ಹೋಗ್ತಾ ಇರಿ, H for ಹೂ ಕಣ್ರಿ ಅಕ್ಕ, ಹೋಗ್ತೀನಿ. ಸರಿ ಮರ್ರೆ, ನೋಡಿದ್ರಲ್ಲ ನಮ್ ಚುಪ್ಪಿ ಎಂತ ಟ್ಯಾಲೆಂಟೆಡ್ ಆಗಿದ್ದಾಳೆ ಅಂತ. A for Android, B for Bluetooth ಅಂತ ಹೆಂಗೆಲ್ಲ A to Z ಹೇಳಿ ಮುಗಿಸಿದ್ಲು ನೋಡಿದ್ರಲ್ಲ. ಸೂಪರ್ ಟ್ಯಾಲೆಂಟೆಡ್ ಬುಡಿ. ವಿಡಿಯೋ ನೋಡಿ ನೀವು ನಕ್ಕಿದ್ರೆ ಬೇಗ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳ ಹತ್ರ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ, CHUPPI's CARTOONನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಿರ್ತೀರಾ ತಾನೇ? ಸರಿ, ಹಂಗಾರೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.